ಬಿಜೆಪಿ ಒಳಗ ನಾ ನಂಬರ್ ಒನ್ ಹಾಕಿನಿ, ನಂಬರ್ ಒನ್ ಹಾಕಿನಿ, ನಂಬರ್ ಒನ್ ಹಾಕಿನಿ ಅಂತ ಹೇಳ್ತಾ ಇದ್ರು ಯತ್ನಾಳ್ ಅವರು. ಈಗ ಆಗಿದ್ದು ನಂಬರ್ ಎಷ್ಟು ಅಂತ ನಾವು ನೋಡೋಣ. ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರಿಗೆ ಪದೇ ಪದೇ ಯಡಿಯೂರಪ್ಪನವರಿಗೆ ಕಾಟ ಕೊಡ್ತಾ ಇದ್ರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಅವರು ಅವರನ್ನ ತೇಜಾವಧೆ ಮಾಡ್ತಾ ಇದ್ರು, ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ರಿ ಎಂದಿದ್ರು. ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಪಕ್ಷದಿಂದ ಉಚ್ಚಾಟನೆ ಆಗಿದ್ದಾರೆ. ಬಸನಗೌಡ ಪಾಟೀಲ್ ಅವರ ಅದೃಷ್ಟ ಕೆಟ್ಟೋಯ್ತ? ಬಸನಗೌಡ ಪಾಟೀಲ್ ಅವರು ಇನ್ನು ಬಿಜೆಪಿ ಒಳಗ ಇರಂಗಿಲ್ಲ. ಬಸನಗೌಡ ಪಾಟೀಲ್ ಅವ್ರನ್ನ ಬಿಜೆಪಿಯಿಂದ ಆರು ವರ್ಷ ಸಸ್ಪೆಂಡ್ ಮಾಡಿದಾರ. ಮುಂದೆ ಬಸನಗೌಡರ ನಡೆ ಏನು? ಶರಣ್ರಿಬ್ಬ ಎಲ್ಲ ಶಾಣೆ ಮಂದಿಗೆ, ನಾನು ಬಿಜಾಪುರದ ಗುಮ್ಮಟ ನಗರಿ Shakti Kumar ಮಾತಾಡ್ತೀನಿ. ಇವತ್ತ ಜನರಿಗೆ, ಕಾಂಗ್ರೆಸ್ದವ್ರಿಗೆ ಮತ್ತೆ ಬಿಜೆಪಿ ಒಳಗ ಬಸನಗೌಡ ವಿರೋಧಿಗಳಿಗೆ, ಬಸನ ಬಿಜೆಪಿ ಒಳಗೆ ಎರಡು ಬಣ ಇದ್ದು, ಆ ಬಸನಗೌಡರ ವಿರೋಧಿಗಳಿಗೆ ಬಹಳಷ್ಟು ಖುಷಿಯಾಗಿ ಕೆಲವೊಂದ್ ಕಡೆ ಸಿಹಿ ಹಂಚಾರ, ಕೆಲವೊಂದ್ ಕಡೆ ಪಟಾಕ್ಷಿ ಹಾರ್ಸ್ಯಾರ. ಆದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಒಂದು ಏನ್ ಹಿಂದುತ್ವ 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 ಅಂದು, ಹಿಂದುತ್ವ ಇರ್ಲಿ, ನಾವೇನ್ ಬೇಡ ಅನ್ನಲ್ಲ ನೋಡ್ರಿ, ಹಿಂದೂಗಳಿಗೆ ಹಿಂದುತ್ವ ಇರ್ಲಿ, ಆ ಇರ್ಲಿ. ಬಟ್ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರು ಹೇಳ್ತಾ ಇದ್ರು, ನಾನು ಮುಂದೆ ನೋಡ್ರಿ ಒಂದಿಲ್ಲ ಒಂದ್ ದಿವಸ ನಂಬರ್ ಒನ್ ಹಾಕಿನಿ, ನಂಬರ್ ಒನ್ ಹಾಕಿನಿ, ನಂಬರ್ ಒನ್ ಹಾಕಿನಿ ಅಂದ್ರು. ಈಗ ಬಸನಗೌಡ ಪಾಟೀಲ್ ಅವರು ನಂಬರ್ ಟೂ ಆಗ್ಯಾರ ಅಂತ ಹೇಳಕತ್ತಾರ. ಇದು ನನ್ನ ಮಾತಲ್ರಿ, ಇದು ಬಿಜೆಪಿ ಒಳಗಿನವ್ರ ಮಾತ. ಬಿಜೆಪಿ ಒಳಗ ಬಸನಗೌಡ ಪಾಟೀಲ್ ಅವರ ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಿದ ತಕ್ಷಣ ಎಲ್ಲಿ ಬೇಕಾದಲ್ಲಿ ಪಟಾಕ್ಷಿ ಹಂಚೋದು ಹಚ್ಚೋದು, ಅದು ಯಾರು ಕಾಂಗ್ರೆಸ್ದವ್ರಲ್ಲ, ಬಿಜೆಪಿ ಒಳಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಬಿಜೆಪಿಯಿಂದ ಉಚ್ಚಾಟನೆ ಮಾಡಿದ ತಕ್ಷಣ ಎಲ್ಲಿ ಬೇಕಾದಲ್ಲಿ ಸಿಹಿ ಹಂಚಾರ, ಎಸ್ ಎಲ್ಲಿ ಬೇಕಾದಲ್ಲಿ ಪಟಾಕ್ಷಿ ಹಂಚ ಹಚ್ಚಾರ ಅಂತಂದ್ರ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಿಜೆಪಿ ಒಳಗ ಎರಡು ಬಣ ಇದ್ದಂಗ ಆಯ್ತು. ಅದಕ್ಕೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ವಿಜಯೇಂದ್ರ ಅವ್ರನ್ನ ಎದುರು ಹಾಕೊಂಡು ತಮ್ಮ ಕಾಲ್ ಮೇಲೆ ತಾವೇ ಕಲ್ ಹಾಕೊಂಡಾರ ಅಂತೇಳಿ ಜನ ಮಾತಾಡಕತ್ತಾರ. ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಆರು ವರ್ಷ ಬಿಜೆಪಿಯಿಂದ ಉಚ್ಚಾಟನೆ ಆಗ್ಯಾರಿ, ಮೊದಲೊಮ್ಮೆ ಆಗಿದ್ರು. ಈಗ ಮತ್ತೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನಾನು ಮುಟ್ಟಿದ್ದೇ ಚಿನ್ನ, ನಂದೇ ಬಾವುಟ ಹಾರಬೇಕು ಅಂತ ಬಸನಗೌಡ ಪಾಟೀಲ್ ಅವ್ರು ಏನ್ ಅನ್ಕೊಂಡಿದ್ರು, ನಂಬರ್ ಒನ್ ಹಾಕಿನಿ, ನಂಬರ್ ಒನ್ ಹಾಕಿನಿ ಅಂದ್ರು. ಯಾಕೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಈ ವಿಷಯದಾಗ ಫೇಲ್ ಆದ್ರು ಅಂತೇಳಿ ಜನ ಮಾತಾಡ್ಲಕತ್ತಾರ. ಇದು ನನ್ನ ಮಾತಲ್ರಿ, ಜನರ ಮಾತ. ಇನ್ನೊಂದು ಏನ್ ದುರಾದೃಷ್ಟಪ್ಪ ಅಂದ್ರೆ, ಬಿಜಾಪುರ ಒಳಗ ಹದಿನೆಂಟು ಬಿಜೆಪಿ ಮಹಾನಗರ ಪಾಲಿಕೆ ಸದಸ್ಯರನ್ನು ಕೂಡ ಅವರ ಒಂದು ಸದಸ್ಯತ್ವ ರದ್ದಾಗ್ಯದ, ಮೆಂಬರ್ಶಿಪ್ ಅವ್ರದ್ದು ಕ್ಯಾನ್ಸಲ್ ಆಗ್ಯದ, ಸಸ್ಪೆಂಡ್ ಮಾಡ್ಯಾರ. ಆ ಅದೇ ಹಿನ್ನೆಲೆ ಎರಡು ದಿನ ಮೇಲೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರದ್ದು ಕೂಡ ಶಾಸಕ ಸ್ಥಾನದಿಂದ ರದ್ದಾಗಿ ಪಕ್ಷದಿಂದೇ ಉಚ್ಚಾಟನೆ ಆಗುವಂತ ಕೆಲಸ ಬತ್ತಂದ್ರ ಬಸನಗೌಡರ ಟೈಮ್ ಕೆಟ್ಟದಂತ ತಿಳ್ಕೊಂಡ, ಏನು ಬಸನಗೌಡರ ಟೈಮ್ ಕೆಟ್ಟದಂತ ತಿಳ್ಕೊಂಡು ಜನ ಮಾತಾಡಕತ್ತಾರ ನೋಡ್ರಿ. ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ ಸಾಕಷ್ಟು ಅಭಿಮಾನಿಗಳಿದ್ರು, ಸಾಕಷ್ಟು ಜನ ಅವರ ಫಾಲೋವರ್ಸ್ ಇದ್ರು.
ಯಾಕಪ್ಪ ಬಸನಗೌಡ ಪಾಟೀಲ್ ಯತ್ನಾಳ್ ಅದೇನೋ ಅಂತಾರಲ್ಲ, ಅದಕ್ಕ ಈಗ ಬಸನಗೌಡರ ಮುಂದಿನ ನಡೆ ಏನು? ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಪಕ್ಷದಿಂದ ಉಚ್ಚಾಟನೆಯಾಗಿ ಆರು ವರ್ಷ ಕಾಲ ಬಿಜೆಪಿಯಲ್ಲಿ ಬಿಜೆಪಿ ಪಕ್ಷದ ಫಾಲೋವರ್ಸ್ ಆಗಿ ಉಳಿತಾರ, ಬಿಜೆಪಿ ಬೆಂಬಲಿಗರಾಗೆ ಉಳಿತಾರ? ಯಡಿಯೂರಪ್ಪನವರಿಗೆ ಮತ್ತು ಆ, ವಿಜಯೇಂದ್ರನವರಿಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬೈದಿದ್ದೇ ತಪ್ಪಾಯ್ತಾ? ಅವ್ರನ್ನ ತೇಜಾವಧಿ ಮಾಡಿದ್ದೇ ತಪ್ಪಾಯ್ತಾ? ಏಕವಚನದಲ್ಲಿ ಯಡಿಯೂರಪ್ಪನವ್ರನ್ನ ಮಾತಾಡಿದ್ದೇ ತಪ್ಪಾಯ್ತಾ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ? ಇದು ನನ್ನ ಮಾತಲ್ಲ, ಇದು ಎಲ್ಲ ಜನರ ಮಾತ. ಜನರು ಏನು ಅಭಿಪ್ರಾಯ ಕೊಟ್ರ ಆ ಮಾತು ನಿಮ್ಮ ಮುಂದೆ ಹೇಳಾಕತ್ತೀನಿ. ಅದಕ್ಕ ಮುಂದಿನ ಬಸನಗೌಡ ಪಾಟೀಲ್ ಅವ್ರ ನಡೆ ಏನು? ಮುಂದೇನು ಬಸನಗೌಡ ಪಾಟೀಲ್ ಅವರು ಸ್ವಂತ ಪಕ್ಷ ಕಟ್ತಾರ ಏನು? ವಿಜಯಪುರದಲ್ಲಿ ಹಿಂದೂ ಹುಲಿಯಾಗಿ ಅನಿಸ್ಕೊಂಡು ಹಿಂದೂ ಹುಲಿಯಾಗಿ ಒಬ್ಬರೇ ನಿಂತು, ಸ್ವತಂತ್ರವಾಗಿ ನಿಂತು ಮುಂದೆ ಇಲೆಕ್ಷನ್ ದಲ್ಲಿ ಗೆಲ್ತಾರ? ಎಷ್ಟು ಜನ ಅಕಸ್ಮಾತ್ ಹಂಗೇನಾದ್ರೂ ಆದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವರ ಹೆಸರೇ ಹೇಳಿ ಓಟ್ ಕೇಳಿದ್ರ? ಬಿಜೆಪಿ ಪಕ್ಷದ ಹೆಸರು ಹೇಳಿ ಓಟ್ ಕೇಳಿದ್ರ? ಆ ಆ ಬಿಜೆಪಿ ಪಕ್ಷದ ಹೆಸರು ಹೇಳಿ, ನರೇಂದ್ರ ಮೋದಿ ಅವರ ಹೆಸರು ಹೇಳಿ ಓಟ್ ಕೇಳಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಿಜೆಪಿ ಪಕ್ಷದಿಂದ ವಿಜಯಪುರ ನಗರದಲ್ಲಿ ಶಾಸಕರಾಗಿ ಆಯ್ಕೆಯಾದ್ರು. ಇನ್ನು ಮುಂದೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಸ್ವತಂತ್ರವಾಗಿ ಏನಾದ್ರು ನಿತ್ರ, ಹಿಂದುತ್ವದ ಅಜೆಂಡ ಮೇಲೆ ಅಜೆಂಡಾ ಮೇಲೆ ನಿತ್ರ, ಬಿಜೆಪಿ ಹೆಸರು ಹೇಳುವಂಗಿಲ್ಲ, ನರೇಂದ್ರ ಮೋದಿ ಹೆಸರು ಹೇಳುವಂಗಿಲ್ಲ. ಹಿಂದುತ್ವವಾದಿಗಳು ಎಷ್ಟದಾರ ಅವ್ರು ಮಾತ್ರ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ ಓಟ್ ಹಾಕ್ತಾರ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬರೀ ಹಿಂದುತ್ವ ಹೆಸರು ಹೇಳಿ ಆರಿಸಿ ಬರ್ತಾರ ಅಂತೇಳಿ ಜನ ಮಾತಾಡಕತ್ತಾರ. ಈಗ ಬಿಜೆಪಿಯಲ್ಲಿ ಮನೆಯೊಂದು ಮೂರು ಬಾಗಿಲಾಗಿತ್ತು. ಈಗ ಮನೆ ಏನಪ್ಪಾ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ರಮೇಶ್ ಜಾರಕಿಹೊಳಿ ಅವ್ರನ್ನ ಮತ್ತೆ ಇನ್ನು ಕೆಲವೊಂದು ಶಾಸಕರನ್ನ, ಮಾಜಿ ಶಾಸಕರನ್ನ ತೆಗೆದುಕೊಂಡು ಒಂದು ಟೀಮ್ ಮಾಡಿ ಪ- ಕ- ಪದೇ ಪದೇ ಆ ಒಂದು ಮೀಟಿಂಗ್ ಗಳನ್ನ ಮಾಡ್ತಾ ಇದ್ರು. ಎಷ್ಟೇ ಹೈಕಮಾಂಡ್ ಅವ್ರಿಗೆ ಮನವೊಲಿಸಕ್ ಪ್ರಯತ್ನ ಪಟ್ಟರು ಕೂಡ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನಾನ್ ತಲೆ ಕೆಡಿಸ್ಕೊಳಂಗಿಲ್ಲ, ನಾನು ಯಾರ ಮಾತು ಕೇಳಂಗಿಲ್ಲ ಅಂತಿದ್ರು. ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ ಹೇಳೋರಿಲ್ಲ, ಕೇಳೋರಿಲ್ಲ ಅಂತಲ್ಲಾಗತ್ತಾರ. ಬಿಜೆಪಿ ಅವರು ಯಾರು ಹೈಕಮಾಂಡದವರು ಹೇಳಂಗಿಲ್ಲ, ಬಿಜೆಪಿ ಪಕ್ಷದವರು ಹೇಳಂಗಿಲ್ಲ. ಇನ್ನೇನಿದ್ರು ಸ್ವತಂತ್ರವಾಗಿ ಹಿಂದೂ ಹುಲಿಯಾಗಿ ಒಂಟಿಯಾಗಿ ಹೋರಾಡ್ತಾರ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಅಂತ ನೋಡೋಣ. ಇವತ್ತು ಆ ಏನು ಒಂದು ಕೆಟ್ಟ ಕಾಲ ಬಸನಗೌಡ ಪಾಟೀಲ್ ಅವ್ರಿಗೆ. ಇವತ್ತಿನ ಒಂದು ದಿನ ಕರಾಳ ದಿನ ಅಂತ ಅನ್ಕೋಬಹುದು. ಯಾಕಂದ್ರೆ ಇವತ್ತು ಅವರು ಮತ್ತೆ ಇವತ್ತು ಎರಡನೇ ಸರ್ತಿ ಆ, ಪಕ್ಷದಿಂದ ಉಚ್ಚಾಟನೆ ಆಗಿದ್ದಾರೆ. ನೋಡೋಣ ಮುಂದೆ ಬಸನಗೌಡ ಪಾಟೀಲ್ ಯತ್ನಾಳ ಅಭಿಮಾನಿಗಳು ಬಸನಗೌಡ ಪಾಟೀಲ್ ಅವರ ಅಭಿಮಾನ ಇಟ್ಟು ಮುಂದೆ ಚುನಾವಣೆ ಬಂದಾಗ ಅವ್ರು ನಿಂತಾಗ ಹಿಂದೂ ಜನರು ಅವ್ರನ್ನ ಓಟ್ ಹಾಕಿ ಆರಿಸಿ ತರ್ತಾರ ಅಂತ ನೋಡೋಣ ಬರ್ರಿ. ಇವತ್ತ ಎಲ್ಲಾ ಬಿಜೆಪಿ ನಾನು ನೋಡ್ದಂಗ ಬಹಳಷ್ಟು ಕ- ಬಿ- ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಅವರ ವಿರೋಧಿಗಳು, ಆ ವಿರೋಧಿಗಳಂದ್ರೆ ಅವರು ಅವರು ಅಸಮಾಧಾನ ಇದ್ದಂತ ಬಿಜೆಪಿ ಕಾರ್ಯಕರ್ತರು ಪಟಾಕ್ಷಿ ಹಾರ್ಸ್ಯಾರ, ಸಿಹಿ ಹಂಚಾರ, ಮತ್ತ ಅವರು ಎಲ್ಲಾ ಕಡೆ ಗುಲಾಲು ಆಡ್ಯಾರ ಅಂತೇಳಿ ಬಹಳಷ್ಟು ಮೂಲಗಳಿಂದ ನಮಗೆ ಬಹಳಷ್ಟು ಜನರು ಫೋನ್ ಮಾಡಿ ಹೇಳಿಂದ ಈ ಒಂದು ಸುದ್ದಿ ಮಾಡ್ಲತ್ತೀನಿ. ಇದ್ರಾಗ ನಂದು ಸ್ವಂತದ್ದು ಯಾವುದೂ ಇಲ್ಲ, ಎಲ್ಲಾ ಜನ ಹೇಳಿದ್ದೆ ನಾ ಇಲ್ಲಿ ಒಪ್ಸಾಕತ್ತೀನಿ. ಇದು ನನ್ನ ಮಾತಲ್ಲ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ, ಇದು ಜನರ ಮಾತಂತ ಹೇಳಾಕತ್ತೀನಿ. ಬರ್ರಿ, ಆ.
ಮುಂದೆ ಏನಾಗ್ತದ ನೋಡೋಣ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಆ, ಮುಂದೆ ಒಳ್ಳೆ ಯೋಗ ಬರ್ಲಿ ಅಂತ ಹೇಳ್ತೀನಿ. ಯಾಕಂದ್ರ ಮೊದಲು ಯೋಗ ಇತ್ತು, ಆ ಅವರು ರಾಜಯೋಗ ರಾಜಯೋಗ ಅಂತಿದ್ರು. ನಾನೇ ಬಹಳಷ್ಟು ಸುದ್ದಿ ಮಾಡಿದ್ದೆ ಅವ್ರಿಗೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ವಿರೋಧ ಪಕ್ಷದ ನಾಯಕರಾಗಿ ಅಲ್ಲಿ ಹೋಗಿ ಕಾವೇರಿ ಒಳಗೆ ಕುಂಡಿರ್ತಾರ ತಿಳ್ಕೊಂಡೆ. ಆದ್ರೆ ಬಸನಗೌಡ ಪಾಟೀಲ್ ಅವರು ಬಿಜಾಪುರಾಗೆ ಕೂತ್ರು. ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿದ್ರು, ನಾನು ನಾ ಇನ್ನ ಬಿಜ- ಒಂದಿಲ್ಲ ಒಂದ್ ದಿವಸ ನಂಬರ್ ಒನ್ ಹಾಕಿನಂದ್ರು. ನೋಡು, ಬಿಜೆಪಿ ಒಳಗೆ ನಂಬರ್ ಒನ್ ಆಗ್ಲಿಕ್ಕಂದ್ರೆ ಏನಾಯ್ತು? ಸ್ವಂತ ಪಕ್ಷವನ್ನ ಕಟ್ಟಿಯಾದರೂ ಸ್ವಂತ ಪಕ್ಷ ಬಲದ ಮೇಲೆ ಅವರು ಆರಿಸಿ ಬಂದು ನಂಬರ್ ಒನ್ ಅನಸ್ಕೋತಾರ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರ ನೋಡೋನು. ಇದ್ರಾಗ ನಾನು ಆ, ಇದ್ದಿದ್ದ ಹೇಳಿನಿ, ಇದ್ದಿದ್ದಂಗ ಹೇಳಿನಿ. ಅದೇನಾತಾರ, ಇದ್ದಿದ್ದಂಗ ಹೇಳಿದ್ರೆ ಎದ್ದು ಬಂದು ಎದಿಗೆ ಹೋದ್ರಂತ. ಯಾರು ಒದ್ಯಾಕ ಹೋಗ್ಬೇಡ್ರಪ್ಪ, ಇದ್ದಿದ್ದಂಗ ಹೇಳಿನಿ. ಮುಂದೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ ಒಳ್ಳೆ ಕಾಲ ಬರ್ಲಿ, ಗೌಡ್ರು ಹಿಂದೂ ಹುಲಿಯಾಗಿ ಮೆರಿಲಿ ಅಂತೇಳಿ ಅವರ ಅಭಿಮಾನಿಗಳು ಹೇಳಕತ್ತಾರ. ಅವ್ರ ಅಭಿಮಾನಿಗಳ ಪರವಾಗಿ ಮತ್ತೆ ಎಲ್ಲ ಆ, ಬಹಳಷ್ಟು ನೋವಾಗ್ಯದ ಎಲ್ಲ ಅವರ ಅಭಿಮಾನಿಗಳಿಗೆ ಕೂಡ. ನೋಡೋಣ, ಆ ಬಸನಗೌಡ ಪಾಟೀಲ್ ಅವರು ಮುಂದಿನ ಜ- ಒಂದು ಚುನಾವಣೆಯಲ್ಲಿ ಮುಂಬರುವ ದಿನಗಳಲ್ಲಿ ಇನ್ನು ಎತ್ತರಕ್ಕೆ ಬೆಳೀಲಿ, ಎತ್ತವರೆಲ್ಲ ಹರಸಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸುದ್ದಿ ಒಂದು ಬರ್ತೀನಿ. ಅಲ್ಲಿ ತನಕ ಹೋಗಿ ಬರ್ತೀನಿ. ಶರಣ್ರೀಪ ಎಲ್ಲ ಶಾಣೆ ಮಂದಿಗೆ.